ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕರ್ನಾಟಕದಲ್ಲಿ ಸರ್ಕಾರ ಜನರ ತೆರಿಗೆಯ ದುಡ್ಡನ್ನು ಯಾವ ರೀತಿಯಾಗಿ ತಮ್ಮ ಪಕ್ಷಕ್ಕೆ ಬಳಸಿಕೊಳ್ಳಲಾಗ್ತಾ ಇದೆ ಅನ್ನೋದರ ಮತ್ತೊಂದು ನಿದರ್ಶನ ಈಗ ಸಿಕ್ಕಿದೆ. ಜನರು ಕಟ್ಟಿರುವಂತಹ ಕೋಟಿ ಕೋಟಿ ತೆರಿಗೆಯ ಹಣವನ್ನು ಸರ್ಕಾರ ಯಾವ ರೀತಿಯಾಗಿ ತಮ್ಮ ಕುರ್ಚಿಗಳನ್ನು ಉಳಿಸ್ಕೊಳ್ಳೋದಕ್ಕೆ, ಅಂದರೆ Siddaramaihನವರ ಕುರ್ಚಿ ಉಳಿಸ್ಕೊಳ್ಳೋದಕ್ಕೆ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರುವಂತಹ Dk Shivakumar ಅವರು ತಾವು ಸಿ ಎಂ ಆಗೋದಕ್ಕೆ ಯಾವ ರೀತಿಯಾಗಿ ಜನರ ಹಣವನ್ನು ಹೈಕಮಾಂಡ್ಗೆ ಕಪ್ಪ ಕಾಣಿಕೆ ತರಹ ಕೊಡೋ ರೀತಿಯಲ್ಲಿ ಕೊಡ್ತಾ ಇದ್ದಾರೆ ಅನ್ನೋದಕ್ಕೆ ಈಗ ಮತ್ತೊಂದು ಸ್ಫೋಟಕ ಸಾಕ್ಷಿ ಸಿಕ್ಕಿದೆ. ಹಾಗಾದರೆ ಗೆಳೆಯರೇ, ಸರ್ಕಾರ ಈಗ ಮಾಡಿರುವಂತಹ ಅಕ್ರಮ ಏನು ಮತ್ತು ಯಾವ ರೀತಿಯಾಗಿ ಹೈಕಮಾಂಡ್ ಮನವನ್ನು ಒಲಿಸೋದಕ್ಕೆ ಕರ್ನಾಟಕ ಸರ್ಕಾರದ ಲಜ್ಜೆಗೆಟ್ಟ ರಾಜಕಾರಣಿಗಳು ನಿಂತಿದ್ದಾರೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಸರ್ಕಾರ ನಡೆಸೋದಕ್ಕೆ ಇವರಿಗೆ ಹೈಕಮಾಂಡ್ನಿಂದ ಪರ್ಮಿಷನ್ ಬೇಕಾ? ಯಾಕೆಂದ್ರೆ ಇವರಿಗೆ ವೋಟ್ ಹಾಕಿ ಇಲ್ಲಿ ಕೂರಿಸಿದ್ದು ಹೈಕಮಾಂಡ. ಇಲ್ಲಿನ ಜನಗಳು ಇವರನ್ನ ಅಧಿಕಾರದಲ್ಲಿ ತಂದಿದ್ದಾರೆ, ಇಲ್ಲಿನ ಜನರು ಇವರಿಗೆ ವೋಟ್ ಹಾಕಿದ್ದಾರೆ. ಇಲ್ಲಿ ಸಾವಿರಾರು ಸಮಸ್ಯೆಗಳಿದಾವೆ, ಇಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ. ಇಲ್ಲಿನ ಸ್ವತಃ ಶಾಸಕರೇ ಹೇಳ್ತಾ ಇದ್ದಾರೆ, ಯಾರು ಬಿ ಜೆ ಪಿ ಶಾಸಕರಲ್ಲ, ಕಾಂಗ್ರೆಸ್ ಶಾಸಕರೇ ಹೇಳ್ತಾ ಇದ್ದಾರೆ, ಸ್ವಾಮಿ ದಯವಿಟ್ಟು ನಮಗೆ ಅನುದಾನವನ್ನು ಕೊಡಿ, ನಮ್ಮ ಜನರು ನಾವು ಹೋಗೋದಕ್ಕಾಗ್ತಾ ಇಲ್ಲ, ನಾವು ಜನರ ಮಧ್ಯ ಜನರು ಚೀತು ಅಂತ ಉಗಿತಾ ಇದ್ದಾರೆ, ಒಂದು ರಸ್ತೆ ಅಭಿವೃದ್ಧಿ ಆಗಿಲ್ಲ, ಏನೂ ಕೂಡ ಅಭಿವೃದ್ಧಿ ಆಗಿಲ್ಲ. ಕಳೆದ ಎರಡೂವರೆ ವರ್ಷದಲ್ಲಿ ಗ್ಯಾರಂಟಿ ಅಂದ್ರಿ, ಆದರೆ ಯಾವ ಗ್ಯಾರಂಟಿಯೂ ಕೂಡ ಸಮರ್ಪಕವಾಗಿ ಜನರಿಗೆ ಸಿಗ್ತಾ ಇಲ್ಲ. ಗೃಹಲಕ್ಷ್ಮಿ ಯೋಜನೆಯ ದುಡ್ಡು ನೋಡಿದ್ರಲ್ಲ, ಎರಡು ತಿಂಗಳದ್ದು ಎಗರಿಸಿಯೇ ಬಿಟ್ಟರು, ಅದು ಎಲ್ಲಿ ಹೋಯ್ತು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ವಾಲ್ಮೀಕಿ ಹಗರಣ, ಈ ರೀತಿಯಾಗಿ ಸರ್ಕಾರ ಬರೀ ಇಂತಹದ್ದೇ ಮಾಡ್ಕೊಂಡು ಬರ್ತಾ ಇದೆ, ಅಭಿವೃದ್ಧಿ ಮಾತ್ರ ಶೂನ್ಯ ಅಂತ ಶಾಸಕರೇ ಹೇಳ್ತಾ ಇದ್ದಾರೆ. ಇಲ್ಲಿನ ಜನರು ನಾನಾ ಸಮಸ್ಯೆಗಳಲ್ಲಿ ಸಿಲುಕಿದ್ದಾರೆ. ಇಲ್ಲಿ ಎಷ್ಟೋ ಜನರಿಗೆ ಇನ್ನೂ ಕೂಡ ಪರಿಹಾರದ ಹಣವೂ ಕೂಡ ಬಂದಿಲ್ಲ. ಆನಂತರದಲ್ಲಿ ಬೆಳೆ ಪರಿಹಾರ ಅಂತ ರೈತರಿಗೆ ಹಣ ಬಂದಿಲ್ಲ. ಆಶಾ ಕಾರ್ಯಕರ್ತರಿ ಆಶಾ ಕಾರ್ಯಕರ್ತೆಯರು ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಸಂಬಳವಿಲ್ಲದೆ ಅವರು ಪ್ರತಿಭಟಿಸುವಂತಾಗಿದೆ. ಮತ್ತೊಂದು ಕಡೆ ಸರ್ಕಾರಿ ಡಿ ಗ್ರೂಪ್ ನೌಕರರು ಅವರಿಗೂ ಕೂಡ ಸಂಬಳ ಇಲ್ಲ, K S R T C ನೌಕರರಿಗೆ ಸಂಬಳ ಇಲ್ಲ, ಸ್ಮಶಾನದ ಸಿಬ್ಬಂದಿಗಳಿಗೆ ಸಂಬಳ ಇಲ್ಲ. ಈ ರೀತಿಯಾಗಿ ಇಲ್ಲಿ ಅವ್ಯವಸ್ಥೆಯ ಆಗರ ಆಗಿರುವಾಗ ಇವರಿಗೆ ಹೈಕಮಾಂಡ್ ಮೇಲೆ ಅದೇನು ಒಲವೋ ಗೊತ್ತಿಲ್ಲ ಗೆಳೆಯರೆ, ನಿಜಕ್ಕೂ ಕೂಡ ಹೊಟ್ಟೆ ಉರಿಯುತ್ತೆ. ಯಾಕೆಂದರೆ ಈ ಸರ್ಕಾರ ಮಾಡಿರೋದು ಅಂತಹದ್ದೇ ಒಂದು ವಿಚಾರವನ್ನು, ಅಂತಹದ್ದೇ ಒಂದು ಕೆಲಸವನ್ನು ಈ ಸರ್ಕಾರ ಮಾಡಿರೋದು ಏನು ಅಂತ ಹೇಳ್ತೀನಿ ಗೆಳೆಯರೆ. ಜಾಹೀರಾತಿಗೆ ಅಂತ ಒಂದಷ್ಟು ಹಣವನ್ನು ಸರ್ಕಾರ ಖರ್ಚು ಮಾಡುತ್ತೆ, ಆದರೆ ಇವರು ಖರ್ಚು ಮಾಡಿರುವ ಹಣ ಇದೆಯಲ್ಲ, ಅದನ್ನು ನೋಡಿದ್ರೆ ಕೋಟಿ ಕೋಟಿ ಹಣವನ್ನು ನ್ಯಾಷನಲ್ ಹೆರಾಲ್ಡ್ಗೋಸ್ಕರ ಖರ್ಚು ಮಾಡಿದ್ದಾರೆ ಗೆಳೆಯರೆ. ನ್ಯಾಷನಲ್ ಹೆರಾಲ್ಡ್ ಬಗ್ಗೆ ನಿಮಗೂ ಕೂಡ ಚೆನ್ನಾಗಿಯೇ ಗೊತ್ತು. ನ್ಯಾಷನಲ್ ಹೆರಾಲ್ಡ್ ಈಗ ಚಾಲನೆಯಲ್ಲಿ ಇಲ್ಲದಂತಹ ಪತ್ರಿಕೆ. ಕರ್ನಾಟಕದಲ್ಲಿ ನ್ಯಾಷನಲ್ ಹೆರಾಲ್ಡ್ ಅನ್ನುವಂತಹ ಪತ್ರಿಕೆಯೇ ಇಲ್ಲ. ನ್ಯಾಷನಲ್ ಹೆರಾಲ್ಡ್ ಮೇಲೆ ಕೇಸಿದೆ. ಅದರ ವಿಚಾರವಾಗಿ ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರೆಲ್ಲರೂ ಕೂಡ ಬೇಲ್ ಮೇಲೆ ಹೊರಗಡೆ ಇದ್ದಾರೆ, ಅಂದರೆ ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೆ. ದೊಡ್ಡ ಮಟ್ಟದಲ್ಲಿ ಅವ್ಯವಹಾರ ನಡೆಸಿದಂತಹ ಆರೋಪದ ಮೇಲೆ ಅದೊಂದು ಕೇಸ್ ಆಗಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಆ ಕೇಸ್ ತನಿಖೆ ನಡೀತಾ ಇದೆ. ಸದ್ಯಕ್ಕೆ ಆ ಪೇಪರ್ ಸರ್ಕ್ಯುಲೇಷನ್ನಲ್ಲಿ ಇಲ್ಲ. ಎಲ್ಲೋ ಒಂದಷ್ಟು ರಾಜ್ಯಗಳಲ್ಲಿ ಸಣ್ಣ ಪುಟ್ಟದಾಗಿ ಸರ್ಕ್ಯುಲೇಷನ್ ಇರಬಹುದು. ಅಂತಹ ಒಂದು ನ್ಯಾಷನಲ್ ಹೆರಾಲ್ಡ್ಗೆ ಇವರು ಕೊಟ್ಟಿರುವಂತಹ ಜಾಹೀರಾತು ಎಷ್ಟು ಗೊತ್ತಾ? ಕೋಟಿ ಕೋಟಿ ಹಣವನ್ನು ಇವರು ಜಾಹೀರಾತು ಅಂತ ಕೊಟ್ಟಿದ್ದಾರೆ ಗೆಳೆಯರೆ. ಎಷ್ಟು ಹಣ ಕೊಟ್ಟಿದ್ದಾರೆ ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರು ಜಾಮೀನಿನಲ್ಲಿ ಆ ಒಂದು ಪೇಪರ್ನ ವಿಚಾರವಾಗಿ ಹೊರಗಡೆ ಇದ್ದಾರೆ. ಆ ನಂತರದಲ್ಲಿ ಅದು ಸರ್ಕ್ಯುಲೇಷನ್ನಲ್ಲಿಯೇ ಇಲ್ಲ. ಅಂತಹ ಪೇಪರ್ಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮೂರು ಕೋಟಿ ಹಣ ಸಂದಾಯವಾಗಿದೆ. ಅದಕ್ಕೂ ಮೊದಲು ಅಂದರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಒಂದು ಕೋಟಿ ಹಣವನ್ನು ಕೊಟ್ಟಿದ್ದಾರೆ ಜಾಹೀರಾತಿಗಾಗಿ. ಪೇಪರೇ ಇಲ್ಲದಂತಹ ಪತ್ರಿಕೆಗೆ, ಅಂದರೆ ಸರ್ಕ್ಯುಲೇಷನ್ನೇ ಇಲ್ಲ, ಅಸ್ತಿತ್ವದಲ್ಲಿಯೇ ಇಲ್ಲ, ಅಂತಹ ಪತ್ರಿಕೆಗೆ ಇವರು ಯಾವ ರೀತಿಯಾಗಿ ಜಾಹೀರಾತು ಕೊಡ್ತಾರೆ? ಕೆಲವೇ ಕೆಲವು ಪ್ರಿಂಟ್ಗಳಾಗತ್ತೆ. ಇನ್ನೊಂದು ಪ್ರಮುಖವಾದಂತಹ ವಿಚಾರ ಇಲ್ಲಿ ಗಮನಿಸಬೇಕು ಏನು ಅಂದರೆ, ಈಗ ಬ ರಾಷ್ಟ್ರದಲ್ಲಿ ತುಂಬ ಒಂದು ಹೈಯೆಸ್ಟ್ ಸರ್ಕ್ಯುಲೇಷನ್ ಇರುವಂತಹ ಪತ್ರಿಕೆಗಳು ಕೆಲವಿದ್ದಾವೆ. ಡೆಕ್ಕನ್ ಹೆರಾಲ್ಡ್ ಇದ್ದಾವೆ, ಆನಂತರ ಎಕನಾಮಿಕ್ ಟೈಮ್ಸ್ ಇದೆ, ಆನಂತರ ಬೇರೆ ಬೇರೆ ಪತ್ರಿಕೆಗಳಿದ್ದಾವೆ, ದ ಹಿಂದೂ, ಈ ರೀತಿಯಾಗಿರುವಂತಹ ಪತ್ರಿಕೆಗಳಿದ್ದಾವೆ. ಅಂತಹ ಪತ್ರಿಕೆಗಳಿಗೂ ಕೂಡ ಇವರು ಇಷ್ಟೊಂದು ಹಣವನ್ನು ಸಂದಾಯ ಮಾಡಿಲ್ಲ. ಅಂತಹ ಪತ್ರಿಕೆಗಳಿಗೆ ಲಕ್ಷ ರೂಪಾಯಿ ವಿಚಾರದಲ್ಲಿ ಹ ಲಕ್ಷಗಟ್ಟಲೆ ಹಣವನ್ನು ಸಂದಾಯ ಮಾಡಿದ್ದಾರೆ. ಅಲ್ಲಿ ಜಾಹೀರಾತು ಪ್ರಕಟ ಆಗುತ್ತೆ, ಅದು ಓಕೆ. ಆದರೆ ಪೇಪರಲ್ಲಿ ಪೇಪರೇ ಇಲ್ಲ, ಜಾಹೀರಾತೇ ಪ್ರಕಟ ಆಗೋದಿಲ್ಲ. ಅಂತಹ ಒಂದು ಕಂಪನಿಗೆ, ಅಂತಹ ಒಂದು ಪತ್ರಿಕೆಗೆ ಮೂರು ಕೋಟಿ ಹಣ ಈಗ ಸಂದಾಯ ಆಗಿದೆ. ಎಲ್ಲೆಲ್ಲಿ ಹೆಂಗೆಂಗೆ ಇವರು ಅಕ್ರಮ ಮಾಡಬೇಕು ಆ ರೀತಿಯಾಗಿ ಅಕ್ರಮವನ್ನು ಮಾಡಿಕೊಳ್ತಾ ಹೋಗ್ತಾ ಇದ್ದಾರೆ. ನ್ಯಾಷನಲ್ ಹೆರಾಲ್ಡ್ ಏನು ಇವರ ಹೈಕಮಾಂಡ್ನ ಪತ್ರಿಕೆ ಅನ್ನುವಂತಹ ಒಂದೇ ಒಂದು ಕಾರಣಕ್ಕಾಗಿ ಜನರ ತೆರಿಗೆಯ ದುಡ್ಡನ್ನು ಬೇಕಾಬಿಟ್ಟಿಯಾಗಿ ಕೊಡೋದಾ? ಇದಕ್ಕೆ ಕೇಳೋರು ಹೇಳೋರು ಯಾರು ಇಲ್ವಾ ಅನ್ನುವಂತಾಗಿದೆ. ನಮ್ಮ ರಾಜ್ಯ ಹೆಂಗಾಗಿದೆ ಅಂದರೆ ಇಲ್ಲಿನ ರಾಜಕಾರಣಿಗಳ ಕೈಗೆ ಸಿಕ್ಕು ನಮ್ಮ ರಾಜ್ಯದ ಪರಿಸ್ಥಿತಿಯಂತೂ ಚಿಂತಾಜನಕವಾಗಿದೆ. ಈ ರೀತಿಯಾಗಿ ಕಾಂಗ್ರೆಸ್ ಬೇಕಾಬಿಟ್ಟಿಯಾಗಿ ಖರ್ಚು ಮಾಡ್ತಾ ಇದೆ. ಇನ್ನು ಬಿ ಜೆ ಪಿ ಅವರ ವಿಚಾರಕ್ಕೂ ಬರ್ತೀನಿ. ಬಿ ಜೆ ಪಿ ಅವರು ಇದನ್ನು ಕೇಳೋದು ಇಲ್ಲ. ಯಾರೋ ಒಬ್ಬರು ಬರ್ತಾರೆ, ಒಂದು ಟ್ವೀಟ್ ಮಾಡ್ತಾರೆ, ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಹೋಗ್ತಾರೆ. ಅದರ ಬಗ್ಗೆ ಮುಂದೆ ಯಾವ ವಿಚಾರವನ್ನು ಕೂಡ ಇವರು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗಿಲ್ಲ. ನೋಡಿ, ಮೂಡ ಹಗರಣ ಅಂದರು ಅದನ್ನು ಕೂಡ ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗಿಲ್ಲ. ಇನ್ನು ವಾಲ್ಮೀಕಿ ಹಗರಣದಲ್ಲಿ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂದರು ಅದನ್ನು ಕೂಡ ಬಿ ಜೆ ಪಿಯವರು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗಿಲ್ಲ. ಆ ನಂತರದಲ್ಲಿ ಇತ್ತೀಚಿನ ವಿಚಾರಕ್ಕೆ ಬರ್ತೀನಿ ಗೆಳೆಯರೆ. ಗೃಹಲಕ್ಷ್ಮಿಯ ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಸದ್ದಾಯಿತು, ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಎರಡು ತಿಂಗಳ ಹಣ ಎಗರಿಸಿದ್ದಾರೆ, ನಾವು ರಾಜ್ಯವ್ಯಾಪಿ ಪ್ರತಿಭಟನೆ ಮಾಡ್ತೀವಿ ಹಾಗೆ ಹೀಗೆ ಅಂತ ಬಿಸಿ ಇದ್ದಾಗ ಮಾತ್ರ ಬಿ ಜೆ ಪಿ ನಾಯಕರು ಮಾತಾಡಿದ್ರು. ಆ ನಂತರದಲ್ಲಿ ಬಿ ಜೆ ಪಿ ನಾಯಕರು ಅದರ ಫಾಲೋ ಅಪ್ ಕೂಡ ಮಾಡ್ತಾ ಇಲ್ಲ. ಗೆಳೆಯರೆ, ಇಲ್ಲಿಯ ಬಿ ಜೆ ಪಿ ನಾಯಕರ ಪರಿಸ್ಥಿತಿ ಕೇವಲ ಸೋಷಿಯಲ್ ಮೀಡಿಯಾಗೆ ಮಾತ್ರ ಸೀಮಿತ ಅನ್ನುವ ಥರದಲ್ಲಾಗಿದೆ. ಬಿ ಜೆ ಪಿ ಕರ್ನಾಟಕ ಪೇಜ್ನಲ್ಲಿ ಮಾತ್ರ Siddaramaih ಅವರ ಸರ್ಕಾರ ಆ ರೀತಿಯಾಗಿ ಮಾಡಿದೆ, ಈ ರೀತಿಯಾಗಿ ಮಾಡಿದೆ ಅಂತ ಬಗೆ ಬಗೆಯ ಎ ಐ ಮೀಮ್ಸ್ಗಳನ್ನು ಹಾಕೋದನ್ನು ಬಿಟ್ಟು ಫೀಲ್ಡಿಗಿಳಿದು ಯಾರೂ ಕೂಡ ಹೋರಾಟ ಮಾಡ್ತಾ ಇಲ್ಲ. ಏನು ಅಂದರೆ, ಒಂದು ಆಡಳಿತ ಪಕ್ಷ ಹಳಿ ತಪ್ಪಿದಾಗ ಎಂತಹ ಒಂದು ಚಾನ್ಸ್ ಇವರಿಗೆ ಸಿಕ್ಕಿತ್ತು. ಸ್ವತಃ Siddaramaih ಅವರು ಕ್ಷಮೆ ಕೇಳಿದ್ರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕ್ಷಮೆ ಕೇಳಿದ್ರು ಗೃಹಲಕ್ಷ್ಮಿಯ ವಿಚಾರದಲ್ಲಿ. ಅಂತಹ ಕೇಸನ್ನೇ ಇವರು ಫಾಲೋ ಅಪ್ ಮಾಡದೆ ಬಿಟ್ಟಿದ್ದಾರೆ ಅಂದರೆ ಕರ್ನಾಟಕ ಬಿ ಜೆ ಪಿ ನಾಯಕರಿಗೆ ಏನು ಹೇಳಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಗೆಳೆಯರೆ, ರಾಜ್ಯದ ಪರಿಸ್ಥಿತಿಯಂತೂ ನಿಜಕ್ಕೂ ಚಿಂತಾಜನಕವಾಗಿದೆ. ಏನು ಅಂದರೆ, ಇಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. ಸರ್ಕಾರ ಲೂಟಿ ಹೊಡಿತಾ ಇರುತ್ತೆ. ಆ ಲೂಟಿಯಲ್ಲಿ ವಿರೋಧ ಪಕ್ಷಕ್ಕೂ ಕೂಡ ಪಾಲಿದೆಯೋ ಗೊತ್ತಿಲ್ಲ. ಯಾಕೆಂದರೆ ಇವರು ಆಡೋದು ನೋಡಿದ್ರೆ ಅದೇ ತರಹ ಕಾಣಿಸುತ್ತೆ. ಇವರೆಲ್ಲರೂ ಸೇರಿ ರಾಜ್ಯವನ್ನು ಲೂಟಿ ಮಾಡೋದಕ್ಕೆ ನಿಂತಿದ್ದಾರೆ. ಈ ಅವಧಿಯ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷದಂತಹ ಪಕ್ಷ ಕರ್ನಾಟಕ ಇತಿಹಾಸದಲ್ಲೇ ಕಂಡೂ ಕೇಳಲಿಲ್ಲ. ಈ ರೀತಿಯಾಗಿರುವಂತಹ ಆಡಳಿತ ಮತ್ತು ವಿರೋಧ ಪಕ್ಷದ ಕಾಂಬಿನೇಷನನ್ನು ಕರ್ನಾಟಕ ನೋಡಿಯೇ ಇಲ್ಲ. ಈ ಹಿಂದೆ ಈ ತರಹದ್ದು ಏನಾದರೂ ಕೇಸು ಆ ಥರದ್ದು ಆಗಿದ್ರೆ ಇಮಿಡಿಯೇಟಾಗಿ ಅಲ್ಲಿ ಆ್ಯಕ್ಷನ್ ಆಗ್ತಾ ಇತ್ತು, ವಿರೋಧ ಪಕ್ಷ ಅಷ್ಟು ಸ್ಟ್ರಾಂಗ್ ಇರ್ತಾ ಇತ್ತು. ಆದರೆ ಇಲ್ಲಿ ಅಂತಹದ್ದು ಏನೂ ಕೂಡ ಕಾಣ್ತಾ ಇಲ್ಲ. ಕರ್ನಾಟಕದ ಜನರು ಇನ್ನೂ ಎರಡೂವರೆ ವರ್ಷ ಅದು ಏನೇನು ಅನುಭವಿಸಬೇಕೋ ಗೊತ್ತಾಗ್ತಾ ಇಲ್ಲ. ಇನ್ನು ಗೃಹಲಕ್ಷ್ಮಿಯ ವಿಚಾರಕ್ಕೆ ಬರ್ತೀನಿ. ಗೃಹಲಕ್ಷ್ಮಿಯ ಹಣ ಇನ್ನೂ ಕೂಡ ಸಂದಾಯ ಆಗಿಲ್ಲ. ಸಂದಾಯ ಆಗತ್ತೆ ಆಗತ್ತೆ ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಹೇಳ್ತಾ ಇದ್ದಾರೆ, ಅದು ಕೂಡ ಬಂದಿಲ್ಲ. ಈ ನಂತರ ಯುವ ನಿಧಿ ಅಂತೂ ಬರ್ತಾನೇ ಇಲ್ಲ. ಆನಂತರ ಶಕ್ತಿ ಯೋಜನೆಯಲ್ಲಿ ಸಾವಿರಾರು ಸಮಸ್ಯೆಗಳು, K S R T C ನಷ್ಟದಲ್ಲಿದೆ. ಒಟ್ಟಾರೆಯಾಗಿ ರಾಜ್ಯವನ್ನು ಹಳ್ಳ ಹಿಡಿಸೋದಕ್ಕೆ ಏನು ಮಾಡಬೇಕೋ ಅದೆಲ್ಲವನ್ನೂ ಈ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.